ಬರೋಣ, ಹೋಗೋಣ ಆಸ್ಪತ್ರೆಗೆ ಹೋಗೋಣ ಬನ್ನಿ.
ಇಲ್ಲ ಇಲ್ಲ ಮರಿ, ಇದು ಸಿದ್ಲಿಂಗಪ್ಪರ ಹತ್ರ ವಿರ್ನಕಳಿಗೆ ಹೋಗೋಣ, ವಿರ್ನಕಳಿಗೆ ಹೋಗೋಣ.
ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದರ್ಶನ್. ಇವರು ರೋಗಿಗಳ ಪಾಲಿಗೆ ಆಪತ್ ಬಾಂಧವ, ಮಂತ್ರಶಕ್ತಿಯಿಂದಲೇ ಕಾಯಿಲೆ ವಾಸಿ ಮಾಡುವ ಚಾಣಾಕ್ಷ, ನಂಬಿ ಬಂದವರ ಜೀವ ಉಳಿಸಿದ ಜೀವದಾತ. ಇದೇ ಇವತ್ತಿನ ವಿಶೇಷ, ಜೀವ ಉಳಿಸಿದ ಜೀವದಾತ.
ಹಾವು ಕಡ್ದು ಬಿಡ್ತು, ಹಾವು ಕಡ್ದು ಬಿಡ್ತು.
ಬರೋಣ, ಹೋಗೋಣ ಆಸ್ಪತ್ರೆಗೆ ಹೋಗೋಣ ಬನ್ನಿ.
ಇಲ್ಲ ಇಲ್ಲ ಮರಿ, ಇದು ಸಿದ್ಲಿಂಗಪ್ಪರ ಹತ್ರ ವಿರ್ನಕಳಿಗೆ ಹೋಗೋಣ, ವಿರ್ನಕಳಿಗೆ ಹೋಗೋಣ.
ಬನ್ನಿ ಬನ್ನಿ.
ಸಿದ್ಧಲಿಂಗಪ್ಪ ಎಂಬ ಹೆಸರು ಈ ಭಾಗದ ಜನರ ಆಪತ್ಕಾಲದಲ್ಲಿ ಕೇಳಿಬರುತ್ತದೆ. ಸಿದ್ಧಲಿಂಗಪ್ಪನವರು ಹಾವಿನಿಂದ ಕಚ್ಚಿಸಿಕೊಂಡವರಿಗೆ ಮೊದಲು ಧೈರ್ಯ ತುಂಬಿ ಹಾವು ಕಚ್ಚಿರುವ ಜಾಗವನ್ನು ನೋಡಿ ಮೊದಲು ನಾಗರ ಹಾವಿಗೆ ಸಂಬಂಧಿಸಿದ ಔಷಧಿ ಕೊಟ್ಟು ನಂತರ ಮಂತ್ರಶಕ್ತಿಯಿಂದ ದೇಹದಲ್ಲಿ ಸೇರಿರುವ ವಿಷವನ್ನು ಹಂತ ಹಂತವಾಗಿ ಹೊರಗೆ ತೆಗೆಯುತ್ತಾರೆ.
ಉಳ್ಳೆನಹಳ್ಳಿಲಿ ಅಲ್ಲಿ ಈ ಪುಟ್ಟೇಗೌಡರು ಅಂತ ಒಬ್ಬರು ಇದ್ದರು, ಅವರು ಮಾಡ್ತಾಯಿದ್ರು. ಅವರಿಂದ ನಾವು ಕಲ್ತಿದ್ದು. ಟೈಲರ್ ಕೆಲಸ ಮಾಡೋ ಬಗ್ಗೆ ಅವರು ಹಿಂಗೆ ಹಾವು ಕಚ್ಚಿದವ್ರು ಬಂದಾಗ ಮಂತ್ರ ಹಾಕಿ ಔಷಧಿ ಕೊಟ್ಟು ಎಲ್ಲರನ್ನೂ ಗುಣ ಮಾಡ್ತಾಯಿದ್ರು. ಅವರು ಎಷ್ಟೋ ಜನ ಕಲಿಸಿ ಕಲಿದಲೇ ಇದ್ದಾಗ ನಮಗೆ ಕಲಿಸಿರು. ಆಗ ನಾವು ಕಲ್ತ್ಕೊಂಡು ಇಲ್ಲಿ ಬಂದಿರೋರು ಸುಮಾರು ಸಾವಿರಾರು ಜನ ಇಲ್ಲಿಂದ ಎಲ್ಲ ವಾಸಿಯಾಗಿ ಹೋಗಿದ್ದಾರೆ.